ಒಬ್ಬ ಚೀನಿ ಸಂತ ಅವ ಹೇಳ್ತಾನೆ, ಒಬ್ಬ ಶಿಕ್ಷಕ ಹೇಗಿರ್ಬೇಕು? ಒಬ್ಬ ಶಿಕ್ಷಕ ಅವನ ಕರ್ತವ್ಯ ಏನು ಅಂದ್ರೆ, he should love his profession. First ತನ್ನ ವೃತ್ತಿಯನ್ನ ಪ್ರೀತಿಸಬೇಕು. ಮೊದಲನೇದ್ದು ತನ್ನ ವೃತ್ತಿಯನ್ನ ಪ್ರೀತಿಸಬೇಕು. ಎರಡನೇದ್ದು ತಾನ್ ಟೀಚ್ ಮಾಡುವ ಸಬ್ಜೆಕ್ಟ್ ಪ್ರೀತಿಸಬೇಕು. ಕೊನೆಗೆ ಮೂರನೇದ್ದೇನಂದ್ರ, ಮಕ್ಕಳದಾವಲ್ಲ, ಮಕ್ಕಳನ್ನ ಕೊನೆಯ ಪಕ್ಷ ತಾನು ಯಾವ ಶಾಲೆಯೊಳಗೆ ಕಳಿಸ್ತಾನಲ್ಲ ಆ ಮಕ್ಕಳನ್ನ ಕೊನೆಯ ಪಕ್ಷ ತನ್ನ ಮಕ್ಕಳಷ್ಟು ಪ್ರೀತಿ ಮಾಡ್ಬೇಕು. You should love your students at least as you love your children. ಯಾಕಂದ್ರ ಒಬ್ಬ ಶಿಕ್ಷಕನಿಗೆ ಇದು ಕಲ್ಪನಾ ಇರಬೇಕು, ನಾನು ತೆಗೆದುಕೊಳ್ಳುವ ಸಂಬಳಕ್ಕೆ ಈ ಮಕ್ಕಳ ಅನ್ನದಾತರು ಅವರು, ಅವರು ಕೊಟ್ಟಿದ್ದಕ್ಕೆ ನನ್ನ ಹೊಟ್ಟೆ ತುಂಬೈತಿ ಅನ್ನೋ ಭಾವವೂ ಅವರಲ್ಲಿ ಬರಬೇಕಾಗ್ತದೆ. ಇವತ್ತೆಲ್ಲ ಆತ್ಮವಿಮರ್ಶೆ ಮಾಡಿಕೊಳ್ಳುವ ಮಾತುಗಳು ಭಿನ್ನ. ಇದನ್ನು ಕಲಿಯುವುದಷ್ಟೇ, ಎಲ್ಲರೂ ಕಲಿಯುವುದು. ಒಬ್ಬ ವೈದ್ಯ, ಶಿಕ್ಷಕ, ಸನ್ಯಾಸಿ, ಧಾರ್ಮಿಕ ಕ್ಷೇತ್ರಗಳು ಹೊರತಿಲ್ಲ. ಅದಕ್ಕೆ ನಾ ಹೇಳುದು ಎಲ್ಲದಲ್ಲಿ ಈಗ ಒಂದು ಗುಡಿ ಇರ್ತದೆ, ಒಬ್ಬ ವ್ಯಕ್ತಿ ಗುಡಿಯಾಗ ಹೋಗಬಾರ್ದು. ಯಾಕ? ಗುಡಿ ಅಪವಿತ್ರ ಆತು ಅಂತಿ. ಅಂದ್ರ ಒಬ್ಬ ಗುಡಿಯೊಳಗ ಒಬ್ಬ ವ್ಯಕ್ತಿ ಪ್ರವೇಶ ಮಾಡಿದ್ರ ಗುಡಿ ಅಪವಿತ್ರ ಆಗದ್ರ ನಮ್ಮ ದೇವ್ರ ಅಷ್ಟು ವೀಕ್ ಅದಾನೇನು? ಯಾವುದಕ್ಕ ಮಂದಿರ ಅನ್ಬೇಕು, ಯಾವುದಕ್ಕ ದೇವಸ್ಥಾನ ಅನ್ಬೇಕು ಅಂದ್ರ, ಯಾರೋ ಒಬ್ಬ ವ್ಯಕ್ತಿ ಗುಡಿಯಾಗ ಹೋದ್ರ ಗುಡಿ ಅಪವಿತ್ರ ಆತು ಅಂದ್ರ ಅದು ದೇವಸ್ಥಾನ ಮಂದಿರ ಅಲ್ಲ. ಅಪವಿತ್ರರೆಲ್ಲ ಹೋದಾಗ ಯಾವ ಪವಿತ್ರಾಗಿ ಹೊರಗೆ ಬರ್ತಾನಲ್ಲ ಅದು ಮಂದಿರ, ಅದು ದೇವಸ್ಥಾನ. ಇದನ್ನ ಎಲ್ಲರೂ ಕಲಿಸುವುದು. ಅದಕ್ಕ ಸ್ವಲ್ಪ ಎಲ್ಲಾ ಕ್ಷೇತ್ರಗಳಲ್ಲಿ ಹೊಲಸು ಬೀಳುವುದೇ, ಸ್ವಚ್ಛ ಮಾಡ್ಕೊಂತಿರ್ಬೇಕು ಮನುಷ್ಯ. ಕಲಿಯುವುದಷ್ಟೇ, ಸ್ವಚ್ಛ ಮಾಡುವುದೇ. ಒಂದ್ ಸ್ವಲ್ಪ ಹೊಲಸು ಬೀಳ್ತೈತಿ, ಸ್ವಚ್ಛ ಮಾಡ್ಬೇಕು. ದೇವ್ರು, ದೇಶ ನೋಡ್ರಿ ಏನಿರ್ಬೇಕು, ನಮ್ಮ ಪರಿಸರ ಸ್ವಚ್ಛ ಇರ್ಬೇಕು, ನಾವಿರುವ ಪರಿಸರ ಸ್ವಚ್ಛ ಇರ್ಬೇಕು, ನಮ್ಮ ಊರು ಸ್ವಚ್ಛ ಇರ್ಬೇಕು, ನಮ್ಮ ದೇಶ ಸ್ವಚ್ಛ ಇರ್ಬೇಕು. ಅದಕ್ಕಾಗಿ ಸ್ವಚ್ಛ ಭಾರತ ಕಲ್ಪನೆ ಹೇಳಿಲ್ಲ, ನಮ್ಗೆಲ್ಲ ಸ್ವಚ್ಛ ಇರ್ಬೇಕು. ಏನ್ ನಮ್ಮ ಹಳ್ಳ್ಯಾಗ ಹೋರ್ ನೀವೆಲ್ಲ ಸಾಲಿ ಮುಂದ ತಿಪ್ಪಿ, ಅವ್ರು ಹಾಕದವ್ರಿಗೆ ಕೇಳ್ರಿ ನೀವು, ಅಲ್ಲೋ ಸಾಲಿ ಮುಂದೆ ಹಾಕಿರಲ್ಲ, ನೀ ಯಾರು ಕೇಳಕ್? ನಮ್ ಯಾರು ಕೇಳ್ಬೇಕು? ಯಾರು ಬಂದ್ ಹೇಳಿದ್ರು ಕೇಳುದಿಲ್ಲ ಅವ್ರು. ಎಲ್ಲಿ ಬೇಕಲ್ಲಿ ಹೊಲಸ, ಎಲ್ಲಿ ಬೇಕಲ್ಲಿ ಉಗುಳೋದು, ಎಲ್ಲಿ ಬೇಕಲ್ಲಿ ಬಟ್ಟಿ ಹಾಕಿರ್ತಾರ. ಈ ಈ ಲೈಟಿನ ಕಂಬ ಇರ್ತಾವಲ್ಲ, ಯಾರೋ ಕೇಳಿದ್ರಂತ ಯಾಕೆ ಲೈಟಿನ ಕಂಬ ಮ್ಯಾಲ ಒಯ್ದಿರ್ತಾರ್ರಿ ತಾರ ಅಂತಂದ್ರ, ಅಕಸ್ಮಾತ್ ಕೆಳಗಿದ್ರ ನಮ್ಮ ಮನ್ಯಾಗ ಹೆಣ್ಮಕ್ಳು ಕೌದಿ ಗಿವ್ದಿ ಬಟ್ಟಿ ಹಾರಿ ಹಾಕ್ತಿದ್ರ, ಅದಕ್ಕ ಅದಕ್ಕ ಸ್ವಲ್ಪ ಮ್ಯಾಲ ಎಳ್ಕೊಂಡ್ ಹೋಗ್ಯಾರ. ದೇವ್ರು ಎಲ್ಲಿ ವಾಸ ಆಗಿರ್ತಾನ? ದೇವನ ಇರುವಿಕೆ ಎಲ್ಲೈತಿ? ದೇವ್ರು ಎಲ್ಲಿರ್ತಾನ ಅಂದ್ರ ದೇವ್ರು ಎಲ್ಲಿ ಸ್ವಚ್ಛತೆ ಐತಿ. ಒಬ್ಬ ದೇವಸ್ಥಾನಕ್ಕೆ ಹೋಗಿದ್ನಂತ, ದೇವ್ರಿಗೆ ಹೋಗಿ ಬೇಡ್ಕೊಂಡವ್, ಏನೋ ಬಂದು ಕಾಯಿ ಒಡಸ್ದ, ನೂರ ಹನ್ನೊಂದು ಕಾಯಿ ಒಡಸ್ದ ದೇವ್ರಿಗೆ. ನೂರ ಹನ್ನೊಂದು ಕಾಯಿ ಒಡಸ್ದ, ಬಂದ್ ರಾತ್ರಿ ಮಕ್ಕೊಂಡ. ಕನಸ್ನ್ಯಾಗ ದೇವ್ರು ಬಂದವನು. ಕನಸ್ನ್ಯಾಗ ದೇವ್ರು ಬಂದು ಬಂದ್ ಕೂಡ್ಲೆ ಇವ ಕೇಳ್ದ, ಅಲ್ಲಪ್ಪ ನಿನ್ ಗುಡಿಗ್ ಬಂದಿದ್ ನೀವತ್ತ, ಮತ್ ನೂರ ಹನ್ನೊಂದು ಕಾಯಿ ಒಡಸಿದೆ, ಸಂತೋಷ ಆತ ನಿನಗ. ಅವಾಗ ದೇವ್ರಂದ, ನಾ ಗುಡ್ಯಾಗ ಇದ್ದಿದ್ದಿಲ್ಲ ಅಂದ.
ಅಲ್ಲಿ ಮತ್ತೆ ಎಲ್ಲಿಗೆ ಹೋಗಿದ್ದೆ? ಇಲ್ಲ, ಈಗ ನಾವು ಗುಡಿಯಾಗಿರೋದು ಬಿಟ್ಟಿವಿ ಈಗ ನಾವು. ಯಾಕೆ ಯಾಕೆ ಅಂತದ್ದೇನ? ಅಲ್ಲಪ್ಪ, ಈಗ ನಿಮ್ಮಂತವ್ರು ಬರ್ತೀರಿ, ನೂರ ಒಂದ್ ಕಾಯಿ ಒಡಸ್ತೀರಪ್ಪ. ಈಗ ನೂರ ಒಂದ್ ಕಾಯಿ ಒಡಿಸಿ ಕೊಬ್ಬರಿ ನೀವು ತಿಂದು ಚಿಪ್ ನಮ್ಮ ಮುಂದೆ ಒಗದ್ ಹೋಗ್ತೀರಿ. ನೈವೇದ್ಯ ತೊಗೊಂಬರ್ತೀರಿ, ಕೈ ನಮ್ ಕಡೆ, ನೈವೇದ್ಯ ಬಾಯಿ ನಿಮ್ ಕಡೆ. ಹಾ, ಆಮೇಲೆ ಗುಡಿ ಕಟ್ಸಿರಪ್ಪ, ಗುಡಿ ಕಟ್ಸಿರಿ. ಅವ ಗುಡಿ ಕಟ್ಟದವ್ ಬಂದು ಚುಟ್ಟ ಸೇತಾನ ಅಲ್ಲಿ ಬಂದು, ಯಾಕೋ ಇಲ್ಲಿ ಗುಡಿಯಾಗ ಸೇದಬಾರ್ದಂದ್ರ ನಾವ್ ನೂರ ಒಂದ್ ರೂಪಾಯಿ ಪಟ್ಟಿ ಕೊಟ್ಟಿವಿ ನಾವು ಅಂತಾನ. ಅಂದ್ರೆ ಇವ ಚುಟ್ಟ ಸೇದದಕ್ಕ ಪಟ್ಟಿ ಕೊಟ್ಟಂಗ ಕಾಣ್ತಾನೆ. ಆಮೇಲೆ ಆ ಒಂದ್ ಏಳೆಂಟು ಹುಡುಗರು ಇರ್ತಾವ, ಬಂದ್ ಮಧ್ಯಾಹ್ನದಾಗ ಚಕ್ಕ ಆಡದೆ ಇಸ್ಪಟ್ ಆಡೋದ್ ಮಾಡ್ತಾವ. ಆ ಹುಡುಗರಿಗೆ ಬಿಡ್ಸಕ್ ಹೋದ್ರ ನಮ್ಮ ಅಜ್ಜ ಗುಡಿಗೆ ಜಾಗ ಕೊಟ್ಟ, ನಾವ್ಯಾಕ್ ಬಿಡ ಅಂದ್ರೆ ಇಸ್ಪಟ್ ಅಡ್ಡೆ ಆಗ್ಯಾವ ಗುಡಿಗಳು. ನಾವ್ ಇಂತಲ್ಲಿ ಏನಿರುದಪ್ಪ ನಾವು? ಸಾಯಂಕಾಲ ಓಸರು ಹಾಸಿಗೆ ತಗೊಂಡ್ ಇಲ್ಲೇ ಬರ್ತಾರ ಮಕ್ಕೊಳಕ. ನಿಮಗಾದ್ರ ಪ್ರೈವೇಸಿ, ನಮಗೇನಿಲ್ಲ. ಆಮೇಲೆ ಬರ್ತಾರ, ನೈವೇದ್ಯ ತಗೊಂಡ್ ನಮ್ ಮುಂದೆ ತಿಂದ್ ನಮ್ಗ ಕೈ ಮಾಡಿ ಹೋಗ್ತಾರ. ಆಮೇಲೆ ತಮಗ ಕಿಚನ್ ರೂಮ್ ಬ್ಯಾರೆ, ಬೆಡ್ರೂಮ್ ಬ್ಯಾರೆ, ಡೈನಿಂಗ್ ಹಾಲ್ ಬ್ಯಾರೆ, ಬಾತ್ರೂಮ್ ಬ್ಯಾರೆ, ನಮಗ್ ಒಂದ ರೂಮ್ನಾಗ ಓಸು ಎಲ್ಲ. ಹ್ಯಾಂಗ್ ಇವ್ರ ಕೈಯಾಗ ನಾವು ಬಾಳ್ವೆ ಮಾಡ್ಬೇಕು? ಅವ ದೇವ್ರಂದ ಮತ್ ನಮ್ಮ ನಮಗ್ ಏನ್ ಮಾಡಿರ್ತಾರಂದ್ರ, ನಾವೆಲ್ಲ ಚಲೋ ಇದ್ದೀವಿ ಮೊದಲ್. ನಾ ಆ ಓಣ್ಯನ್ ದೇವ್ರಿಗೆ ನಮಗ ಜಗಳ ಹಚ್ಚಿ ಆ ಓಣ್ಯನ್ ದೇವ್ರ ಬೇರೆ ಮಾಡಿ ಈ ಓಣ್ಯನ್ ದೇವ್ರ ಬೇರೆ ಮಾಡಿ ಕೋರ್ಟು ಕಚೇರಿ ಅಡ್ಡಾಡಕ್ ಹಚ್ಚಿದ್ರಿ ನೀವು ನಮಗ. ಮತ್ ನಮ್ಮದ್ ಯಾ ದೇವ್ರಂತ ಅದ್ರ ಮ್ಯಾಲ ಬೋರ್ಡ್ ಒಂದ್ ಹೆಸರು ಬರೆದು ಅದ್ರ ಮೇಲೆ ಕಳ್ಳರಿದ್ದಾರೆ ಎಚ್ಚರಿಕೆ ಅಂತ ಬರಿತೀರಿ. ಮಂದಿಲ್ಲಾರ್ದಾಗ ಮಂದಿರ ಏನ್ ತಿಳ್ಕೊಬೇಕು, ಯಾರ್ ಕಳ್ಳರು ಯಾರ್ ಸುಳ್ರು? ಅದಕ್ಕ ಈಗ ನಾವು ಗುಡಿಯಾಗಿರೋದ ಬಿಟ್ಟಿವಿ ಅಂದ. ಅವ ಅಂದ, ಮತ್ ಹಿಂಗಾದ್ರೆ ಜಗತ್ತು ನಡಿಬೇಕಲ್ಲೋ, ಎಲ್ಲೆರೆ ಇರ್ತೀನಿ, ನೀನ್ ಇರ್ಬೇಕಲ್ಲ ಒಂದ್ ಕಡೆ ದೇವ್ರು. ಅವಾಗ ಅವ ಹೇಳ್ದ, ಮತ್ ನಾನು ಕಾಯಿ ಒಡೆದು ಅಷ್ಟೆಲ್ಲಾ ನೈವೇದ್ಯ ಹಿಡಿದು ಹಣ್ಣು ಬಂದಿದ್, ನೀ ಇರ್ಲಿಲ್ಲ ನಾವಾಗ ಇದ್ದೆ, ಮತ್ ಎಲ್ಲಿದ್ದಿ ನೀ? ಎಲ್ಲಾ ಹೊಲಸು ಮಾಡಿ ಹೋದ್ಮೇಲೆ ಒಬ್ಬ ಪಾಪ ಬಡವ ಬಂದು ಅದನ್ನೆಲ್ಲಾ ಬಿಸಿಲಾಗ ದಣದು ಸ್ವಚ್ಛ ಮಾಡಾಕತ್ತಿದ್ನಲ್ಲ, ನಾ ಎಲ್ಲಿರ್ತೀನಿ ಅಂದ್ರೆ ಯಾರು ಸ್ವಚ್ಛ ಇರ್ತಾರ, ಯಾರು ಸ್ವಚ್ಛ ಮಾಡ್ತಾರ ಅವ್ರ ಹೃದಯದೊಳಗ ನಾನು ಇರ್ತೀನಿ ಅಂದ ಭಗವಂತ. ಶುಚಿತ್ವವೇ ದೇವರು. Cleanliness is next to godliness ಅಲ್ಲ, cleanliness itself is godliness. ಸ್ವಚ್ಛತೆಯೇ ದೇವರಷ್ಟೇ, ಸ್ವಚ್ಛ ಇರ್ಬೇಕಷ್ಟೆ. ನಮ್ಗೆಲ್ಲ ಗೊತ್ತಿರ್ಬೇಕು, ಒಂದು ನಾವೆಲ್ಲ ಇದನ್ನ ಪಾಲನೆ ಮಾಡೋದು. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದೈತಿ, ಈಗ ನಮಗ್ ಪ್ರಾಣ ಕೊಡೋದು ಯಾರಿಗೆ ಬೇಕಾಗಿಲ್ಲ, ಯಾರು ಪ್ರಾಣ ಕೊಡೋ ಅವಶ್ಯಕತೆ ಇಲ್ಲ. ನಮ್ಮ ದೇಶ ದೊಡ್ಡದಾಗಬೇಕು ಅಂದ್ರ ಸತ್ಯಮೇವ ಜಯತೆ ಬೇಡ, ಈಗ ಬೇಕಾಗಿದ್ದು ಸ್ವಚ್ಛಮೇವ ಜಯತೆ.
ಸತ್ಯಮೇವ ಜಯತೆ ಅಲ್ಲ, ಸ್ವಚ್ಛಮೇವ ಜಯತೆ. ಇಡೀ ದೇಶಕ್ಕೆ ನಾವು, ದೇಶ ಭಾರತ ನಮಗೊಂದು ದೊಡ್ಡ ಒಂದು ಕೊಡುಗೆ ಏನ್ ಕೊಟ್ಟೆ, ನಮಗೊಂದು ಭೂಮಿ, ಭರತ ಭೂಮಿ ಜನ್ಮ ಕೊಟ್ಟೈತಲ್ಲ, ಈ ದೇಶದ ಋಣ ತೀರಿಸಬೇಕಾದ್ರೆ ಒಂದು ಸಣ್ಣ ಕೆಲಸ ಮಾಡೋದು, ಪ್ರಾಣ ಕೊಡೋದು ಬೇಡ, ಒಂದು ಸಣ್ಣ ಕೆಲಸನ ಒಂದು ಸಣ್ಣ ಪ್ರತಿಜ್ಞೆ ಮಾಡೋದು. ಏನು ಪ್ರತಿಜ್ಞೆ ಮಾಡೋದು ಅಂದ್ರೆ, ಎಲ್ಲಿ ಸಾರ್ವಜನಿಕ ಸ್ಥಳದೊಳಗೆ ಉಗುಳುವುದಿಲ್ಲ, ಹೊಲಸು ಹಾಕುವುದಿಲ್ಲ. ಇದು ಒಂದು ಪ್ರತಿಜ್ಞೆ ಮಾಡಿದ್ರೆ ಸಾಕು, ಭಾರತ ನಮಗ್ ಜನ್ಮ ಕೊಟ್ಟಿದ್ದಕ್ಕೆ ಭಾರತ ಮಾತೆಯೇ ಧನ್ಯಳು ಅಂತಾಳ. ಸ್ವಚ್ಛ ಭಾರತ ಒಂದು ಸಂಕಲ್ಪ ನಮ್ದು. ನಾ ಎಲ್ಲಿ ಹೊಲಸು ಹಾಕುವುದಿಲ್ಲ, ಸಾಧ್ಯ ಆಯ್ತಂದ್ರೆ ಹಾಕಿದ್ದು ತಕ್ಕೊಂಡು ಹೋಗ್ತೇವೆ, ಇಷ್ಟು ಸಾಕು. ನಮ್ಮಲ್ಲಿ ನಾವೇನಂತೀವಿ, ಎಲ್ರಿ ಯಾರ್ ನಡೀತಾರ, ಎಲ್ಲರೂ ಹಂಗಾದಾರ. ನೀವು ನೋಡಿ, ನಮ್ಮ ದೇಶ ಕೆಟ್ಟೈತಿ, ಅದು ಕೆಟ್ಟೈತಿ, ಜನ ಸರಿಗಿಲ್ಲ, ಅದು ಇದು ನೂರೆಂಟು ಹೇಳಬಾರ್ದು. ಕಲಿಯುವುದೇನು ಅಂದ್ರ, ಈ ಕತ್ತಲೆ ಐತಿ, ಕತ್ತಲೆಯನ್ನ ಬೈಯುವುದರಿಂದ ಕತ್ತಲೆ ಹೋಗ್ತೈತೆ ಅಂತ ಹೇಳಿ. ಕತ್ತಲೆಯನ್ನ ಬೈಯುವುದರಿಂದ ಕತ್ತಲೆ ಹೋಗುವುದಿಲ್ಲ, ಕತ್ತಲೆಯನ್ನ ಬಡಿಯುವುದರಿಂದ ಕತ್ತಲೆ ಹೋಗುವುದಿಲ್ಲ. ಕತ್ತಲೆ ಹೋಗಬೇಕಾದ್ರೆ ಏನೂ ಮಾಡಬೇಕಾಗಿಲ್ಲ, ದೀಪ ಹಚ್ಚು, ಕತ್ತಲೆ ಹೋಗ್ತೈತೆ ಅಷ್ಟೇ. ಜಗತ್ತಿನೊಳಗೆ ನಾವು ಮಾಡಬೇಕಾಗಿದ್ದು ದೀಪ ಹಚ್ಚುವ ಕೆಲಸ. ಅದಕ್ಕ ಸ್ವಚ್ಛತೆಯ ವಿಷಯದೊಳಗ ನಾವೆಲ್ಲ ಇದನ್ನ ಪ್ರಯತ್ನ ಮಾಡೋದು. ಅದಕ್ಕ ಪತಂಜಲ ಏನ್ ಹೇಳ್ತಾನಂದ್ರೆ, ಶುಚಿಯಾಗಿರ್ಬೇಕು, ದೇಹ ಶುಚಿ ಇರಬೇಕು, ಮನಸ್ಸು ಶುಚಿ ಇರಬೇಕು, ಊರು ಶುಚಿಯಾಗಿರ್ಬೇಕು, ಪರಿಸರ ಶುಚಿಯಾಗಿರ್ಬೇಕು. ನಮ್ಮ ದೇಶವೂ ಶುಚಿಯಾಗಿದ್ದಾಗ ಮನುಷ್ಯನೇ ನಿನಗ ಆರೋಗ್ಯ, ಆನಂದ, ಇದು ಶುಚಿತ್ವ. ಶರಣು ಶರಣಾರ್ಥಿ.